ಮುಸಲ್ಮಾನರು ಈ ದೇಶ ಸಮಾಜದ ಭಾಗ ಅಲ್ವಾ? ನಾವು ನ್ಯಾಯಬದ್ಧವಾಗಿ ತೆರಿಗೆ ಕಟ್ತಾ ಇಲ್ವಾ ಅಧ್ಯಕ್ಷರೇ? ಅಂದ್ರೆ ಇಲ್ಲ ಅಂದ್ರೆ ನಮ್ಗೆ ಡಿಕ್ಲೇರ್ ಮಾಡಿ, ನೀವು ಮನುಷ್ಯರಲ್ಲ ಮುಸಲ್ಮಾನರು, ನೀವೆಲ್ಲ ಪ್ರಾಣಿಗಳು, ನೀವು ಈ ಸಮಾಜದಲ್ಲಿ ಬದುಕಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮ್ಮ ಅಸ್ತಿತ್ವನೇ ಇಲ್ಲ. ಆದ್ರೆ ನನ್ಗೆ ನೋವು ಏನಾಯ್ತು ಅಧ್ಯಕ್ಷರೇ, ನಮ್ಮ ವಿರೋಧ ಪಕ್ಷದ ಎಲ್ಲ ನಮ್ಮ ಸ್ನೇಹಿತರು ಮಾಧ್ಯಮದಲ್ಲಿ ಏನ್ ಹೋಗಿ ಹೇಳಿದ್ರು, ಇದು ಮುಸ್ಲಿಂ ಬಜೆಟ್ ಅಂತ ಹೇಳಿದ್ರು.
Okay
ಮುಸಲ್ಮಾನರಿಗೆ ಹೋಲಿಸೋದಕ್ಕೆ ತುಷ್ಟೀಕರಣಕ್ಕೆ ಬಜೆಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾರೋ ಮುಸ್ಲಿಂ ಲೀಗ್ ಬಜೆಟ್ ಅಂತ ಹೇಳಿದ್ರು, ಹಲಾಲ್ ಬಜೆಟ್ ಅಂತ ಹೇಳಿದ್ರು. ನಾನು ಇಷ್ಟೇ ಕೇಳಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ, 16% ಈ ರಾಜ್ಯದ ಜನಸಂಖ್ಯೆ ಅಲ್ಪಸಂಖ್ಯಾತರು, ಮುಸಲ್ಮಾನರು ಇದರಲ್ಲಿ ಹೆಚ್ಚಾಗಿ ಇದ್ದಾರೆ. ನಾವು ಈ ದೇಶದ ನಾಗರಿಕರಲ್ವಾ? ಮುಸಲ್ಮಾನರು ಈ ದೇಶ ಸಮಾಜದ ಭಾಗ ಅಲ್ವಾ? ನಾವು ನ್ಯಾಯಬದ್ಧವಾಗಿ ತೆರಿಗೆ ಕಟ್ತಾ ಇಲ್ವಾ ಅಧ್ಯಕ್ಷರೇ? ಈ ಬೊಕ್ಕಸಲ್ಲಿ ನಮ್ಮ ಅಧಿಕಾರ ಇಲ್ವಾ? ನಮ್ಮ ತೆರಿಗೆ ಹೋಗ್ತಾ ಇಲ್ವಾ? ಅಂದ್ರೆ ಇಲ್ಲ ಅಂದ್ರೆ ನಮ್ಗೆ ಡಿಕ್ಲೇರ್ ಮಾಡಿ, ನೀವು ಮನುಷ್ಯರಲ್ಲ ಮುಸಲ್ಮಾನರು, ನೀವೆಲ್ಲ ಪ್ರಾಣಿಗಳು, ನೀವು ಈ ಸಮಾಜದಲ್ಲಿ ಬದುಕಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮ್ಮ ಅಸ್ತಿತ್ವನೇ ಇಲ್ಲ, ನಿಮ್ಮ ಯೋಗ್ಯತೆ ಈ ಸಮಾಜದಲ್ಲಿ ಇರುವುದಕ್ಕೆ ಇಲ್ಲ. ಯಾಕಂದ್ರೆ ನೋವಾಗುತ್ತೆ ಅಧ್ಯಕ್ಷರೇ. 4,10,000 ಗಾತ್ರ ಇರ್ತಕ್ಕಂಥ ಬಜೆಟ್ ಅಲ್ಲಿ 4,500 ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥದ್ದು. ಮುಸಲ್ಮಾನರಿಗೆ, ಕ್ರೈಸ್ತರಿಗೆ, ಜೈನರಿಗೆ, ಬೌದ್ಧರಿಗೆ, ಪಾರ್ಸಿರರಿಗೆ, ಸಿಖ್ ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಆಯ್ತು, ಎಲ್ಲ 4,500 ಕೋಟಿ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಅಂದ್ರೂ ನಾವು 15% ಜನಸಂಖ್ಯೆ ಇದೆಯಲ್ಲ ಅಧ್ಯಕ್ಷರೇ, ನಮ್ಮ ತೆರಿಗೆನೂ ಕೂಡ ಒಂದು ಟೂತ್ ಬ್ರಷ್ ತಗೊಂಡ್ರು ತೆರಿಗೆ ಕಟ್ಟಬೇಕಲ್ಲ ಅಧ್ಯಕ್ಷರೇ. 15% ಜನಸಂಖ್ಯೆ ಎಷ್ಟು ಸಾವಿರ ಕೋಟಿ ತೆರಿಗೆ ಕಟ್ಟಿಲ್ಲ ನಮ್ಗೆ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ನಮ್ದೇನ್ ಕೊಟ್ಟಿರೋದಕ್ಕೆ ವಿರೋಧ ಇಲ್ಲ. ಹೋದ್ ಬಡ್ಜೆಟ್ ಅಲ್ಲಿ ಮುಸಲ್ಮಾನರದ್ದು ಕೊಟ್ಟರು. ನಾನು ನನ್ನ ಕ್ಷೇತ್ರದಲ್ಲಿ 1 ಕೋಟಿ ರೂಪಾಯಿನ ಜೈನರು ಕೊಟ್ಟೆ ರಸ್ತೆಗಳಿಗೆ ಮತ್ತೆ ಶೌಚಾಲಯಕ್ಕೆಲ್ಲ. ಅಲ್ಲಿರುವಂತ ಆಫೀಸರ್ ಏನ್ ಹೇಳ್ದ ಬಂದು, ಯಾವುದೇ ಕಾರಣಕ್ಕೆ ಇದು ಕೊಡಕ್ ಬರಲ್ಲ, ನೀವು ಮುಸಲ್ಮಾನರಿಗೆ ಕೊಡ್ಬೇಕು 3 ಕೋಟಿನ ಅಂತ ಹೇಳಿದ್ರು. ನಮಗೆ ನಿಮ್ಗೆ ಕೊಡೋದಕ್ಕೆ ವಿರೋಧ ಇಲ್ಲ. ಸೈಮಲ್ಟೇನಿಯಸ್ ಆಗಿ ಜೈನು ಮತ್ತೆ ಬುದ್ಧ ಮತ್ತೆ ಬೇರೆ ಬೇರೆ ಏನೋ ಅಲ್ಪಸಂಖ್ಯಾತರಿದ್ದಾರೆ, ಅವರು ಕೊಡ್ಲಿ. ಆಮೇಲೆ ಬರೀ ಮುಸಲ್ಮಾನರ ಬೀದಿಗಳಿಗೆ 3ರಿಂದ 5 ಕೋಟಿ ಪ್ರತಿ ಕ್ಷೇತ್ರಕ್ಕೆ ಕೊಟ್ರು. ನಮಗೆ ಒಂದು ಗ್ರಾಮೀಣಾಭಿವೃದ್ಧಿಗೆ 5 ಪೈಸೆನೂ ಹಣ ಕೊಡ್ಲಿಲ್ಲ. ಅದು ನಮಗ್ ಬೇಜಾರು.
ಸೊ ಅಧ್ಯಕ್ಷರೇ,
ತಾರತಮ್ಯ ಇರಬಾರ್ದು, ತುಷ್ಟೀಕರಣ ಇರಬಾರ್ದು.
okay
ರಾಜಕಾರಣದಲ್ಲಿ ಎಲ್ಲ ಸಮಾಜದವ್ರನ್ನ ಒಂದು ನೀವೇ ಹೇಳಿದ್ರಿ ಅಲ್ಲಿ ಕೂತ್ಕೊಂಡು ಎಲ್ಲರೂ
okay
ನಾನು ಲಾರ್ಜರ್
ಒಗ್ಗಟ್ಟಾಗಿ ಹೋಗ್ಬೇಕು ಅಂತ. ಅದನ್ನ ನಾವು ಮುಖ್ಯಮಂತ್ರಿಗಳಿಗೆ ಹೇಳೋದು, ಎಲ್ರಿಗೂ ಈಕ್ವಲ್ ಆಗಿ ಕೊಡಿ ನೀವು.
okay ಬೇಗ
ಅಧ್ಯಕ್ಷರೇ, ನಾನು ಲಾರ್ಜರ್ ಇಶ್ಯೂ ಮೇಲೆ ಮಾತಾಡ್ತಾ ಇದ್ದೀನಿ ಅಧ್ಯಕ್ಷರೇ. ನನ್ಗೆ ಯಾಕೆ ಅಲ್ಲ
ಗೌಡ್ರಿಗೂ ಇಲ್ಲ, ವೀರಶೈವರಿಗೂ ಇಲ್ಲ, SC ST
ಆಯ್ತು, ಮಾತು ಮುಗಿಸ್ಲಿ ಈಗ.
ಆಯ್ತು, ತಾವು ಮಾತಾಡುವಾಗ ಮಾತಾಡಿ ಸುರೇಶ್ ಗೌಡ್ರೆ, ಅಲ್ಲ ತಾವು ಮಾತಾಡುವಾಗ ಮಾತಾಡಿ, ದಯವಿಟ್ಟು
even SC ST ಕಾಲೋನಿಗೂ 1 ರೂಪಾಯಿ ಹಣ ಕೊಡ್ಲಿಲ್ಲ, 1 ರೂಪಾಯಿ ಕೊಡ್ಲಿಲ್ಲ. ಅದಕ್ಕೆ ನಮಗೆ ಬೇಸರ. ಬರೀ ನೀವು ಬರೀ ಮುಸಲ್ಮಾನರನ್ನ
ಅಧ್ಯಕ್ಷರೇ, ನಾವು ಮನುಷ್ಯರಲ್ಲ,
ನನಗೆ ಅವಕಾಶ ಮಾಡಿಕೊಡಿ.
ಓಲೈಸ್ತೀರಾ ಅಂದ್ರೆ ರಾಜಕಾರಣದಲ್ಲಿ ನಮ್ಗೇನ್ ವಿರೋಧ ಇಲ್ಲ ಕೊಡೋದಕ್ಕೆ,
ವೀರಶೈವರು ಮನುಷ್ಯರು ಹೌದಲ್ಲ. ವೀರಶೈವರಿಗೆ ಎಷ್ಟು ಕೊಟ್ಟಾರೋ
ತಾವು
ಸಮಾನವಾಗಿ ನೋಡ್ರಿ.
ಎಷ್ಟು ಜನಸಂಖ್ಯೆ ಐತಿ ನೋಡ್ಲಿ,
ಮಾತಾಡುವಾಗ ಮಾತಾಡಿ,
SC ಕೊಡ್ಲಿಲ್ಲ, ST ಕೊಡ್ಲಿಲ್ಲ,
ಗೌಡ್ರಿಗೆ ಎಷ್ಟು ಜನಸಂಖ್ಯೆ ಐತಿ, ಎಷ್ಟು
ದಯವಿಟ್ಟು ನನಗೆ
ಲಿಂಗಾಯತರು
ಕೊಟ್ಟಾರ ಅನ್ನೋದು
ಅವಕಾಶ ಮಾಡಿಕೊಡಿ
ಕೊಡ್ಲಿಲ್ಲ, ಜನರಲ್
ನೋಡ್ಲಿ.
ಅಲ್ಲ,
ಉಳ್ದವ್ರಿಗೆ
ಕೊಡ್ಲಿಲ್ಲ.
ಪ್ರೆಸೆಂಟ್ ಮಾಡ್ಲಿ.
ನೋಡ್ಲಿಲ್ಲ.
ಆಯ್ತು, ಮಾತಾಡಿ ಮುಗಿಸ್ಲಿ ಈಗ.
ಕೇವಲ ಕೆಲವು ಮಂದಿ ಗಟ್ಟ ನಿಮ್ಮ ನಾವು ಮನುಷ್ಯರಲ್ಲ, ನಾವು ಬದುಕಲಾಕಾರಿಲ್ಲ ಅಂದ್ರೆ
ತಾವು ಮಾತಾಡುವಾಗ ಉತ್ತರ ಕೊಡಿ.
ಮಾತಾಡಿ ಮುಗಿಸ್ಲಿ.
ಸಮಾನತೆ ತರಲಿ, ಎಲ್ಲರಿಗೂ ಜಾತಿವಾಗಿ ಹಂಚಲಿ, ಎಟ್ಟೆಷ್ಟು ಜನಸಂಖ್ಯೆ ಎಟ್ಟು ಹಂಚಲಿ.
ನೀವೆಲ್ಲ ಮಾತಾಡಿದೀರಾ, ನಾವು ಮಾತಾಡುವಾಗ ಅವಕಾಶ ಮಾಡ್ಕೊಡಿ.
ಆಯ್ತು.
ಮಾತಾಡ್ಲಿ ಬಿಡಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.